ದೇಶದಲ್ಲಿ ನಿರುದ್ಯೋಗದಿಂದ ಗಂಟೆಗೊಬ್ಬ ಯುವಕ ಆತ್ಮಹತ್ಯೆಗೆ ಶರಣಾಗ್ತಿದ್ದಾನೆ. ಕೊಪ್ಪಳದಲ್ಲಿ ಎಂಎಲ್ಸಿ BK Hariprasad ಕಳವಳವನ್ನ ಹೊರಹಾಕಿದ್ದಾರೆ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತಾ ಇದೆ ದೇಶದಲ್ಲಿ. ಗಂಟೆಗೊಬ್ಬ ಯುವಕ ಕೆಲಸ ಇಲ್ಲದೆ ಆತ್ಮಹತ್ಯೆ ಮಾಡಿಕೊಳ್ತಾ ಇದ್ದಾನೆ. ಕಾಂಗ್ರೆಸ್ ಪರಿಷತ್ ಸದಸ್ಯ BK Hariprasad ಕಳವಳ ಹೊರಹಾಕಿದ್ದಾರೆ. ಹತ್ತು ವರ್ಷಗಳಲ್ಲಿ ನರೇಂದ್ರ ಮೋದಿಯವರ ಸಾಧನೆ ಏನು? ವಿಶ್ವಗುರು, ವ್ಯಾಕ್ಸಿನ್ ಗುರು ಅಂತ ಮೋದಿ ವಿರುದ್ಧ ವ್ಯಂಗ್ಯವಾಡಿದ್ದಾರೆ. ಚೀನಾದವರು ಭಾರತ ದೇಶವನ್ನ ಆಕ್ರಮಿಸಿಕೊಂಡು ಬಿಟ್ಟಿದ್ದಾರೆ. ನಿರುದ್ಯೋಗದಿಂದ ಯುವಕರ ಆತ್ಮಹತ್ಯೆ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆದರೆ ಏನು ಮಾಡಿದ್ದೇವೆ ಅಂತ ಮೋದಿಯವರು ಹೇಳೋಕ್ಕಾಗ್ತಾ ಇಲ್ಲ ಅವ್ರಿಗೆ. ಕೊಪ್ಪಳದ ಗಂಗಾವತಿಯಲ್ಲಿ ಮೋದಿ ವಿರುದ್ಧ BK Hariprasad ವಾಗ್ದಾಳಿಯನ್ನ ನಡೆಸಿದ್ದಾರೆ.
ಹತ್ತು ವರ್ಷದಲ್ಲಿ ಈ ರಾಷ್ಟ್ರಕ್ಕೆ ಏನು ಮಾಡಿದ್ದಾರೆ ಅಂತೇಳಿ ಸ್ಪಷ್ಟವಾಗಿ ಇದುವರೆಗೂ ಸಹ ಒಂದೇ ಒಂದು ಕಾರ್ಯಕ್ರಮವನ್ನು ಹೇಳಿಲ್ಲ. ಆ ಥರ ಹೇಳೋಂಗಿದ್ರೆ ವಿಶ್ವಗುರು ನಿಮ್ಮ ಕೋವಿಡ್ ಬಂದಾಗ ವ್ಯಾಕ್ಸಿನ್ ವಿಚಾರದಲ್ಲಾದರೂ ಹೇಳ್ಬೋದಿತ್ತು ವ್ಯಾಕ್ಸಿನ್ ಗುರು ಅಂತೇಳಿ. ಯಾವುದೇ ವಿಚಾರದಲ್ಲಿ ಹೇಳಲಿಕ್ಕೆ ಆಗ್ತಾ ಇಲ್ಲ. ಸಾಮಾಜಿಕವಾಗಿ ಸಂಪೂರ್ಣವಾಗಿ ವಿಫಲರಾಗಿದ್ದಾರೆ. ಯಾಕಂತ ಹೇಳಿದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತೀನಿ ಅಂತ ಹೇಳ್ತಕ್ಕಂಥ ಜನ, ವಿದೇಶಾಂಗ ನೀತಿನಲ್ಲಿ ಸಣ್ಣ ಸಣ್ಣ ರಾಷ್ಟ್ರಗಳು ನಮ್ಮ ಅಕ್ಕಪಕ್ಕದಲ್ಲಿರೋದು ನಮಗೆ ಆಗಲೇ ಕೆಂಪು ಕಣ್ಣು ತೋರಿಸ್ತಾ ಇದೆ. ಚೈನಾ ದೇಶದವರು ನಾಲ್ಕೂವರೆ ಸಾವಿರ ಸ್ಕ್ವೇರ್ ಕಿಲೋಮೀಟರ್ ಆಕ್ರಮಿಸ್ಕೊಂಡಿದ್ದಾರೆ ಅಂತೇಳಿ ನಾವೆಲ್ಲ ಹೇಳಿದ್ರು, ಸುಬ್ರಹ್ಮಣ್ಯ ಸ್ವಾಮಿ ಹೇಳ್ತಾ ಇದ್ದಾರೆ. ನಾ ಕೋಯಿ ಆಯಾ ಹೇ ನಾ ಕೋಯಿ ಗುಸಾ ಹೇ ಅಂತ ಹೇಳೋ ಮನುಷ್ಯ ಅಲ್ಲಿ ಆರು ಮಿಲ್ಟ್ರಿ ಅವರು ಅವ್ರ ಜೊತೆ ಮಾತುಕತೆ ನಡೆಸ್ತಾ ಇದ್ದಾರೆ. ಇವೆಲ್ಲವನ್ನು ನೋಡಿದಾಗ ಜನಗಳಿಗೆ ನಾವು ಹತ್ತು ವರ್ಷದಲ್ಲಿ ನಾವು ಏನು ಮಾಡಿದ್ದೀವಿ ಅಂತ ಹೇಳಲಿಕ್ಕೆ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ. ನಮ್ಮ ಅನಿಸಿಕೆ ಏನು ಅಂದರೆ ಜನ ಬೇಸತ್ತು ಹೋಗಿದ್ದಾರೆ. ರೈತರಿಗೆ ಎರಡು ಸಾವಿರದ ಇಪ್ಪತ್ತ್ಮೂ ಎರಡು ಸಾವಿರದ ಇಪ್ಪತ್ತರಲ್ಲಿ ಹೇಳಿದ್ರು, ಇಪ್ಪತ್ತ ಮೂರರೊಳಗಡೆ ನಾವು ರೈತರ ಆದಾಯವನ್ನು ಡಬಲ್ ಮಾಡ್ತೀವಿ ಅಂತ ಹೇಳಿ. ರೈತರ ಆದಾಯ ಡಬಲ್ ಆಗೋದು ಇರಲಿ, ಅವ್ರದ್ದು ಸಾಲ ಜಾಸ್ತಿ ಆಗಿ ಗಂಟೆಗೆ ಒಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ನಿರುದ್ಯೋಗಕ್ಕೆ ಉದ್ಯೋಗದ ಸಮಸ್ಯೆ ಭಾಳ ಭಾಳ ಗಂಭೀರವಾಗಿದೆ. ಗಂಟೆಗೆ ಒಬ್ಬ ಯುವಕ ಕೆಲಸ ಇಲ್ಲದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾನೆ. ಬಟ್ ಇವರು ಹತ್ತು ವರ್ಷದಲ್ಲಿ.